ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.
ಗಂಗಾ ಸಪ್ತಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 14ನೇ ತಾರೀಕು ಮಂಗಳವಾರದ ದಿವಸ ಗಂಗಾ ಸಪ್ತಮಿಯನ್ನು, ಗಂಗಾ ಪೂಜೆಯನ್ನು ನಾವು ಆಚರಣೆಯನ್ನು ಮಾಡಬೇಕಾಗುತ್ತೆ. ವೈಶಾಖ ಮಾಸದ ಶುಕ್ಲ ಪಕ್ಷದ 7ನೇ ದಿವಸ ನಾವು ಗಂಗಾ ಸಪ್ತಮಿ ಅಂತ ಆಚರಣೆಯನ್ನು ಮಾಡ್ತೀವಿ. ಗಂಗಾ ಜಯಂತಿ ಅಂತಲೂ ಕರಿತೀವಿ. ಈ ದಿನ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ದಾನ ಧರ್ಮಗಳನ್ನು ಮಾಡೋದ್ರಿಂದ ಎಲ್ಲ ಪಾಪಗಳನ್ನು ನಾವು ಕಳೆದುಕೊಳ್ಬೋದು ಅನ್ನೋ ನಂಬಿಕೆ ಇದೆ. ಗಂಗಾ ಸ್ನಾನ ತುಂಗಾಪಾನ ಅಂತಲೇ ಹೇಳ್ತೀವಿ. ಹಾಗಾಗಿ ಸಕಲ ಪಾಪಗಳನ್ನು ತೊಳೆಯುವಂತಹ ಗಂಗಾದೇವಿ, ಗಂಗೆಯಲ್ಲಿ ಒಂದು ಸಲ ಮಿಂದರೆ ಸಾಕು, ನಮ್ಮ ಪಾಪಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತೀವಿ. ಅಷ್ಟು ಪಾವನವಾದ, ಅಷ್ಟು ಪವಿತ್ರವಾದ ಗಂಗಾ ನದಿ. ಹಾಗಾಗಿ ಗಂಗೆಯು ಭೂಮಿಗೆ ಬಂದಂತಹ ದಿವಸ ಗಂಗಾ ಸಪ್ತಮಿ. ಅದಕ್ಕೆ ನಾವು ಈ ದಿವಸ ಗಂಗೆಯನ್ನು ಪೂಜೆಯನ್ನು ಮಾಡಬೇಕು. ಹಾಗೆ ಗಂಗೆ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಮೋಕ್ಷವನ್ನು ಕೊಡ್ತಾಳೆ ಗಂಗೆ ಅನ್ನೋ ನಂಬಿಕೆ ಇದೆ. ಅದಕ್ಕೋಸ್ಕರ ವೈಶಾಖ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ದಿವಸ ನಾವು ಗಂಗಾ ಪೂಜೆಯನ್ನು ಮಾಡಬೇಕು. ಯಾಕೆ ನಾವು ಗಂಗಾ ಸಪ್ತಮಿಯನ್ನು ಆಚರಣೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಯೋಣಂತೆ. ಹಾಗೆ ನಾವು ಗಂಗೆ ಪೂಜೆಯ ಮುಹೂರ್ತವನ್ನು ನೋಡೋಣ. ವೈಶಾಖ ಮಾಸದ ಶುಕ್ಲ ಪಕ್ಷದ 7ನೇ ದಿನ ಸಪ್ತಮಿಯ ದಿನ ನಾವು ಗಂಗಾ ಪೂಜೆಯನ್ನು ಆಚರಣೆಯನ್ನು ಮಾಡ್ತೀವಿ. ಆ ದಿವಸ ಗಂಗೆಯು ಭೂಮಿಗೆ ಇಳಿದಂತಹ ದಿವಸ ಅಂತ ಹೇಳಲಾಗುತ್ತೆ. ಗಂಗಾ ನದಿಯನ್ನು ಅತ್ಯಂತ ಪವಿತ್ರ ನದಿ ಅಂತ ಹೇಳ್ತೀವಿ. ಇದನ್ನು ಜಹ್ನು ಸಪ್ತಮಿ ಅಂತಲೂ ಕರೀತಾರೆ. ಯಾಕೆ ಹೀಗೆ ಜಹ್ನು ಸಪ್ತಮಿ ಅಂತ ಕರೀತಾರೆ ಅನ್ನೋದನ್ನು ನೋಡೋಣಂತೆ. ಮೊದಲು ನಾವು ಸಪ್ತಮಿ ದಿವಸ ಗಂಗಾ ಪೂಜೆಯನ್ನು ಎಷ್ಟು ಗಂಟೆಗೆ ಮಾಡ್ಕೋಬೇಕು ಅನ್ನೋದನ್ನು ಮುಹೂರ್ತವನ್ನು ಫಸ್ಟು ನೋಡಿಬಿಡೋಣಂತೆ. ಸಪ್ತಮಿ ದಿವಸ ಮಂಗಳವಾರ 11:26ರಿಂದ 2:19 ತನಕ ನಾವು ಗಂಗಾ ಸಪ್ತಮಿಯನ್ನು ಆಚರಣೆಯನ್ನು ಮಾಡ್ಬೋದು, ಪೂಜೆಯನ್ನು ಮಾಡ್ಕೋಬೋದು. ಸಪ್ತಮಿ ತಿಥಿ 13ನೇ ತಾರೀಕು ಸಂಜೆ 5:20ರಿಂದ ಶುರುವಾಗ್ತಾ ಇದೆ. 14ನೇ ತಾರೀಕು 6:49 ತನಕನೂ ಸಪ್ತಮಿ ತಿಥಿ ಇರುತ್ತೆ. ಅದಕ್ಕೋಸ್ಕರ ಒಳ್ಳೆಯ ಮುಹೂರ್ತ ಅಂತಂದರೆ, ಶುಭ ಸಮಯ ಅಂತಂದರೆ 11:26ರಿಂದ 2 ಗಂಟೆ ತನಕನೂ ನಾವು ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಕೆಲವು ಪುರಾಣಗಳ ಪ್ರಕಾರ, ಪದ್ಮಪುರಾಣ, ಬ್ರಹ್ಮಪುರಾಣ, ನಾರದ ಪುರಾಣದ ಪ್ರಕಾರ ಗಂಗೆಯ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣಂತೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಆಗದೇ ಇದ್ದವರು ಅವತ್ತಿನ ದಿವಸ ಮನೆಯಲ್ಲಿ ಬರ್ತಕ್ಕಂಥ ನೀರಿನಲ್ಲಿಯೇ ನಾವು ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ಬಕೆಟಲ್ಲಿ ನೀರನ್ನು ತುಂಬಿಸ್ಕೊಂಡಿರ್ತೀವಲ್ವ, ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಂಡು ನೀರಿಗೇನೆ ನಾವು ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಗಂಗೆ ಸ್ನಾನವನ್ನು ಮಾಡ್ತಾಯಿದ್ದೀವಿ ಅಂತ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಬಿಟ್ಟು ನಾವು ಸ್ನಾನವನ್ನು ಮಾಡಬೇಕಾಗತ್ತೆ. ಇದರಿಂದ ನಮಗೆ ತುಂಬಾ ಪುಣ್ಯ ಲಭ್ಯ ಆಗುತ್ತೆ. ಆವತ್ತಿನ ದಿವಸ ಮುಖ್ಯವಾಗಿ ಗಂಗೆ ಸ್ನಾನವನ್ನು ಮಾಡೋದ್ರಿಂದ ತುಂಬ ಪುಣ್ಯ, ಪಾಪಗಳನ್ನೆಲ್ಲ ಕಳ್ಕೊಳ್ಳುವಂತಹ ದಿವಸ ಅಂತ ಹೇಳ್ಬೋದು. ಗಂಗಾ ಸಪ್ತಮಿಯನ್ನು ಯಾಕೆ ನಾವು ಆಚರಣೆಯನ್ನು ಮಾಡಬೇಕು, ಅವತ್ತಿನ ದಿವಸ ಗಂಗೆ ಹೇಗೆ ಭೂಮಿಗೆ ಬಂದಳು ಅಂತ ತಿಳಿಯೋದಾದರೆ, ಭಗೀರಥನು ತನ್ನ ಪೂರ್ವಜರಿಗೆ ಮೋಕ್ಷವನ್ನು ಕೊಡಿಸುವ ಸಲುವಾಗಿ ಬ್ರಹ್ಮದೇವರನ್ನು ಮೆಚ್ಚಿಸಲು ಒಂದು ಕಠಿಣ ತಪಸ್ಸನ್ನು ಮಾಡ್ತಾನಂತೆ. ಆಗ ಬ್ರಹ್ಮದೇವರು ಪ್ರತ್ಯಕ್ಷ ಆಗಿ ಗಂಗೆಯನ್ನು ಭೂಮಿಗೆ ತರಲು ನೀನು ಶಿವನನ್ನು ಪ್ರಾರ್ಥನೆಯನ್ನು ಮಾಡು ಅಂತ ಬ್ರಹ್ಮದೇವರು ಹೇಳ್ತಾರೆ. ಅದರಿಂದ ಭಗೀರಥನು ಶಿವನನ್ನು ಪ್ರಾರ್ಥನೆಯನ್ನು ಮಾಡಿ ಗಂಗೆಯನ್ನು ಭೂಮಿಗೆ ಇಳಿಸ್ತಾನೆ. ಹಾಗಾಗಿ ಗಂಗೆ ಭೂಮಿಗೆ ಬರುವ ಸಮಯನ ಶಿವನು ಏನು ಮಾಡ್ತಾನೆ ಅಂತಂದರೆ, ಆಕೆಯ ಬರುವ ರಭಸ, ಆಕೆಯ ಬರುವ ವೇಗವನ್ನು ಭೂಮಿ ತಡೆಯಲ್ಲ ಅಂತೇಳಿ ಫಸ್ಟು ಶಿವ ತನ್ನ ಜಟೆಯಲ್ಲಿ ಗಂಗೆಯನ್ನು ತಡೀತಾನೆ. ತಡೆದು ನಂತರ ಭೂಮಿಗೆ ಗಂಗೆಯನ್ನು ಬಿಡ್ತಾನೆ. ಶಿವನ ಜಟೆಯಿಂದ ಬಂದಂತಹ ಗಂಗಾದೇವಿ. ಹಾಗೇನೆ ಭಗೀರಥನ ತಪಸ್ಸಿಗೆ ಮೆಚ್ಚಿ ಶಿವನು ಅವನ ಆಸೆಯನ್ನು ಪೂರೈಸಿ ಅವರ ಪಿತೃಗಳಿಗೆ, ಅವರೆಲ್ಲ ಪೂರ್ವಜರಿಗೆ ಮೋಕ್ಷವನ್ನು ಕರುಣಿಸ್ತಾಳೆ ಗಂಗಾದೇವಿ ಅಂತ. ಹಾಗಾಗಿ ಗಂಗೆಯು ಭೂಮಿಗೆ ಬಂದಂತಹ ಸುದಿನ ಅಂತ ನಾವು ಸಪ್ತಮಿಯನ್ನು ಗಂಗಾ ಸಪ್ತಮಿ ಅಂತ ಆಚರಣೆಯನ್ನು ಮಾಡ್ತೀವಿ. ಹಾಗೆ ಇನ್ನೊಂದು ಕಥೆಯನ್ನು ನೋಡೋದಾದರೆ, ಒಮ್ಮೆ ಜಾಹ್ನು ಮಹರ್ಷಿಯು ತಪಸ್ಸು ಮಾಡುವಾಗ ಗಂಗಾ ನದಿ ತೀರದಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆವಾಗ ಗಂಗೆಯು ಹರಿಯುವಂತಹ ಶಬ್ದದಿಂದ ಏಕಾಗ್ರತೆಗೆ ತೊಂದರೆ ಆಗ್ತಾ ಇರುತ್ತೆ ಜಾಹ್ನುವಿಗೆ. ಪದೇ ಪದೇ ಮನಸ್ಸು ವಿಚಲಿತ ಆಗ್ತಾ ಇರುತ್ತೆ, ಒಂದು ಏಕಾಗ್ರತೆ ತಪಸ್ಸಿಗೆ ಸಿಗೋದಿಲ್ಲ. ಆದ ಕಾರಣ ತನ್ನ ಒಂದು ಬಲದಿಂದ ಗಂಗೆಯನ್ನು ಕುಡಿದು ಬಿಡ್ತಾನಂತೆ ಜಾಹ್ನು ಋಷಿಯು. ಆಗ ತನ್ನ ಬಲಭಾಗದ ಕಿವಿಯಿಂದ ಗಂಗೆಯನ್ನು ಭೂಮಿಗೆ ಮತ್ತೆ ಬಿಡ್ತಾನಂತೆ. ಅಂತಹ ದಿನವನ್ನೇ ಗಂಗಾ ಸಪ್ತಮಿ ಅಂತಲೂ ಕೆಲವು ಕಡೆ ಪುರಾಣಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಆದರೂ ಈ ಥರ ಜಾಹ್ನು ಮಹರ್ಷಿಯ ಕಿವಿಯಿಂದ ಹೊರಬಂದ ಕಾರಣ ಗಂಗೆಯನ್ನು ಜಾಹ್ನುವಿನ ಮಗಳು ಅಂತಲೇ ಕರೆಯಲಾಗುತ್ತೆ. ಅದಕ್ಕೆ ಗಂಗೆಯನ್ನು ಜಾಹ್ನವಿ ಅಂತಲೂ ಕರೀತಾರೆ. ಅದಕ್ಕೆ ಕೆಲವು ಕಡೆ ನಾವು ಸಂಕಲ್ಪವನ್ನು ಮಾಡ್ಕೊಳ್ಳುವಾಗ ಸಂಕಲ್ಪವನ್ನು ಮಾಡಿಕೊಳ್ಳುವಂತಹ ಸಾಮಗ್ರಿಗಳು, ನೀರು ಏನು ನಮಗೆ ಸಿಗದೇ ಇದ್ದರೆ ಅಂತಹ ಸಮಯದಲ್ಲಿ ಕೆಲವೊಬ್ಬರು ಪಂಡಿತರು ಹೇಳ್ತಾ ಇರ್ತಾರೆ, ಬಲಕಿವಿಯನ್ನು ಮುಟ್ಟಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇರ್ತಾರೆ. ಯಾಕೆ ನಾವು ಆ ಥರ ಬಲಕಿವಿಯನ್ನು ಮುಟ್ಕೋಬೇಕು ಅಂದರೆ ಇದೇ ಕಾರಣಕ್ಕೆ. ಜಾಹ್ನುವಿನ ಬಲಕಿವಿಯಿಂದ ಗಂಗೆ ಹರಿದು ಭೂಮಿಗೆ ಬಂದಿರೋ ಕಾರಣ ಅಷ್ಟು ಶ್ರೇಷ್ಠ ಅಂತ. ಬಲಕಿವಿಯನ್ನು ಮುಟ್ಕೊಂಡ್ರೆ ಗಂಗಾದೇವಿಯನ್ನು ಸ್ಪರ್ಶ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡೋದ್ರಿಂದ ಮರಣ ಹೊಂದಿದ ನಂತರ ನಮಗೆ ಮೋಕ್ಷ ದೊರೆಯುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖ ಇದೆ. ಅದಕ್ಕೋಸ್ಕರ ಒಂದು ಸಲ ಆದರೂ ಜೀವನದಲ್ಲಿ ಒಂದು ಬಾರಿ ಆದರೂ ಗಂಗೆ ಸ್ನಾನವನ್ನು ಮಾಡಬೇಕು. ಹಾಗೆ ತುಂಗಾ ಪಾನವನ್ನು ಮಾಡಬೇಕು, ಅಂದರೆ ತುಂಗೆಯ ನೀರನ್ನು ಕುಡಿಬೇಕು, ಅದು ತುಂಬ ಶ್ರೇಷ್ಠ ಅಂತ. ಆದ ಕಾರಣ ವೈಶಾಖ ಮಾಸದಲ್ಲಿ ಬರ್ತಕ್ಕಂಥ ಸಪ್ತಮಿಯ ದಿನ ನಾವು ಗಂಗಾ ಸಪ್ತಮಿಯನ್ನು, ಗಂಗಾ ಪೂಜೆಯನ್ನು ಆಚರಣೆಯನ್ನು ಮಾಡ್ತೀವಿ. ಇದು ಉಪವಾಸ ಕೆಲವೊಬ್ಬರು ಮಾಡಿ ಆಚರಣೆಯನ್ನು ಮಾಡ್ತಾರೆ, ಅದೂ ಶ್ರೇಷ್ಠನೇ. ಪೂಜೆಯನ್ನು ಮಾಡಿ ದಾನ ಧರ್ಮಗಳನ್ನು ಮಾಡೋದ್ರಿಂದನೂ ತುಂಬ ಪುಣ್ಯ ಇದೆ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಅದಕ್ಕೋಸ್ಕರ ನಾವು ಗಂಗಾ ಸಪ್ತಮಿಯನ್ನು 14ನೇ ತಾರೀಕು ಮಂಗಳವಾರ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಅವತ್ತಿನ ದಿವಸ ಗಂಗಾ ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಮನೆಗಳಲ್ಲಿ ಗಂಗಾ ಗಿಂಡಿ ಇದ್ದರೆ ಗಂಗಾ ಗಿಂಡಿಯನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡು ನೀವು ಹಣ್ಣು ಕಾಯಿ ನೈವೇದ್ಯವನ್ನು ಮಾಡ್ಬೋದು, ಗಂಗೆಗೆ ಉಡಿಯನ್ನು ತುಂಬಬೋದು, ಆರತಿಯನ್ನು ಮಾಡ್ಬೋದು. ಇಲ್ಲ ನಮ್ಮ ಮನೆಯಲ್ಲಿ ಗಂಗಾ ಗಿಂಡಿ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಬರುವಂತಹ ಶುದ್ಧವಾದ ನೀರಿನಿಂದ ನೀವು ಒಂದು ತಂಬಿಗೆಯಲ್ಲಿ ನೀರನ್ನು ತುಂಬಿಸ್ಕೊಂಡು ಅದರಲ್ಲಿ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಹೂವನ್ನು ಹಾಕಿ ನೀವು ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು, ಹೇಳಿದ್ನಲ್ಲ ಗಂಗೆ ಚ ಯಮುನೆ ಚೈವ ಅಂತ ಆ ಮಂತ್ರವನ್ನು ಹೇಳಿ ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ನೀವು ಸ್ಥಾಪನೆಯನ್ನು ಮಾಡಿ ಗಂಗೆ ಪೂಜೆಯನ್ನು ಮಾಡ್ಕೋಬೋದು. ಆ ಗಂಗೆಯನ್ನು ಪೂಜೆ ಮಾಡಿರ್ತೀರಲ್ವ, ಆ ಗಂಗೆಯನ್ನು ಹಾಗೇ ಎತ್ತಿಟ್ಕೊಳ್ಳಿ. ಮಾರನೇ ದಿವಸ ನೀವು ಸ್ನಾನಕ್ಕೆ ಎಲ್ಲರೂ ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಳಸ್ಕೋಬೋದು. ಇದಿಷ್ಟು ಗಂಗಾ ಸಪ್ತಮಿಯ ವಿಶೇಷತೆ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ.
ಹರೇ ಶ್ರೀನಿವಾಸ.